ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಷಟ್ಪದಿ ಕಾವ್ಯವಾಗಿರುವಂಥದ್ದು ಲಕ್ಷ್ಮೀಶ ಬರೆದಿರುವಂತಹ ಜೈಮಿನಿ ಭಾರತದಿಂದ ಆಯ್ದುಕೊಂಡಿರುವಂತಹ ಪದ್ಯ ಹಲುಬಿದಳ್ ಕಲ್ಮರಂ ಕರಗುವಂತೆ ಎನ್ನುವಂಥ ವಾದಕ ಷಟ್ಪದಿಯ ಪದ್ಯವನ್ನು ಈಗಾಗಲೇ ನಾವು ನೋಡ್ತಾ ಇದ್ವಿ. ಈಗ ಇಲ್ಲಿ ಲಕ್ಷ್ಮಣ ಸೀತೆಯನ್ನು ಕಾಡಿಗೆ ಕರೆದುಕೊಂಡು ಬರ್ತಾನೆ. ಕರೆದುಕೊಂಡು ಬಂದಮೇಲೆ ಅವಳನ್ನು ಕಟ್ಟಡವಿಯಲ್ಲಿ ಕರೆದುಕೊಂಡು ಬಂದಂತಹ ಒಂದು ಸಂದರ್ಭದಲ್ಲಿ ಅವಳಿಗೆ ಸಂಶಯ ಬರ್ತಾ ಇದೆ. ಸಂಶಯ ಬಂದು ಪ್ರಶ್ನೆಗಳನ್ನು ಕೇಳ್ತಾ, ಎಲ್ಲಿ ಮುನಿಗಳು, ಎಲ್ಲೂ ಪವಿತ್ರವಾದಂತಹ ಸ್ಥಳಗಳು, ಹೋಮ ಹವನಗಳು ಕಾಣಿಸ್ತಾ ಇಲ್ಲ, ಹೋಗ್ಲಿ ಆದರೂ ಸುವಾಸನೆಯಾದರೂ ಕೇಳ್ ಘಮ್ ಅನ್ನಿಸ್ತಾ ಇಲ್ಲ, ಮಂತ್ರಘೋಷಗಳು ಕೇಳಿಸ್ತಾ ಇಲ್ವಲ್ಲ ಅಂತ ಹೇಳಿ ಆ ಲಕ್ಷ್ಮಣನನ್ನು ಪ್ರಶ್ನೆ ಮಾಡ್ತಾಳೆ. ಲಕ್ಷ್ಮಣನನ್ನು ಪ್ರಶ್ನೆ ಮಾಡಿದಾಗ ಅವನಿಗೆ ಉತ್ತರ ಹೇಳಲಿಕ್ಕೆ ಆಗ್ಲಾರ್ದಂತಹ ಒಂದು ಸಂದಿಗ್ಧ ಪರಿಸ್ಥಿತಿ ಉಂಟಾಗ್ತಾ ಇದೆ. ಆಗ ಏನು ಹೇಳಬೇಕು, ಏನು ಬಿಡಬೇಕು ಎನ್ನುವಂಥದ್ದು ಅವನಿಗೆ ತಿಳಿಲಾರ್ದನೆ ಒಳಗೊಳಗೆ ತುಂಬ ನೋವನ್ನು ಅನುಭವಿಸ್ತಕ್ಕಂಥವನು ಈ ಲಕ್ಷ್ಮಣ ಎನ್ನುವಂಥದ್ದು. ಈ ನೋವನ್ನು ಅನುಭವಿಸುವಂತಹ ಸಂದರ್ಭದಲ್ಲಿ ಆದರೂ ಕೂಡ ಅವಳು ಬಿಡೋದಿಲ್ಲ, ಹೇಳು ಹೇಳು ಅಂತ ಹೇಳಿದಾಗ ಆಗ ಲಕ್ಷ್ಮಣ ಅವಳ ಮಾತಿಗೆ ಪ್ರತಿಯಾಗಿ ಉತ್ತರವನ್ನು ಕೊಡ್ತಾನೆ. ಹೇಗೆ ಕೊಡ್ತಾನೆ ಎನ್ನುವಂಥದ್ದನ್ನು ನಾವು ಈ ಆರನೆಯ ಪದ್ಯದಲ್ಲಿ ನೋಡೋಣ. ದೇವಿ, ನಿನಗಿನ್ನೆಗಂ ಪೇಳ್ದುದಿಲ್ಲ, ಅಪವಾದಂ ಆವರಿಸೆ ನಿನ್ನನ್ನು ಒಲ್ಲದೆ ರಘುಕುಲವೋದ್ಭವಂ ಸೀವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದು ಎನಗೆ ನೇಮಿಸಿದಳು. ಆ ವಿಭುವಿನಾಜ್ಞೆಯಂ ಮೀರಲ್ಲ ಅರಿಯದೆ ಮೆಲ್ಲನೆ ಈ ವಿಪಿನ ಕೊಡಗುಂಡು ಬಂದೆನ್ ಇನ್ನು ವಯ್ಯ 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 ವಯ್ಯನೆ ಆವಲ್ಲಿಗಾದೊಡಂ ಪೋಗೆಂದು ಲಕ್ಷ್ಮಣಂ ಬಾಷ್ಪಲೋಚನನ್ ಆದನು ಅಂತ ಹೇಳ್ತಾರೆ. ನೋಡಿ, ಅವಳು ಯಾಕೆ ಕರ್ಕೊಂಡು ಬಂದಿದೀಯಾ, ಇಲ್ಲಿ ಯಾವುದು ರೀತಿಯಾದಂತಹ ಒಂದು ಅಂತಹ ಒಂದು ಸುಳಿವೇ ಇಲ್ಲ ಎನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದಾಗ ಲಕ್ಷ್ಮಣನಿಗೆ ಸುಮ್ಮನೆ ಇರ್ಲಿಕ್ಕಾಗಲಿಲ್ಲ, ತಡ್ಕೊಳ್ಳಿಕ್ಕಾಗಲಿಲ್ಲ. ಅವಾಗ ಅವಳಿಗೆ ಹೇಳ್ತಾನೆ, ಸೀತಾದೇವಿ, ನಿನಗಿನ್ನು ಹೇಳಲಾರ್ದಕ್ಕಂಥದ್ದು ಯಾವುದೂ ಇಲ್ಲ.
ಪೇಳ್ದುದಿಲ್ಲ, ಪಕಾರಕ್ಕೆ ಹಕಾರ ಬರುತ್ತೆ, ಯಾವುದೂ ಇಲ್ಲ. ಆದರೆ ರಾಮನಿಗೆ ಒಂದು ಅಪವಾದ ಆವರಿಸಿಬಿಟ್ಟಿದೆ. ಆ ಅಪವಾದ ಆವರಿಸಿರುವ ಪ್ರಯುಕ್ತ ನಿನ್ನನ್ನು ಒಲ್ಲದೆ ರಘುಕುಲವೋದ್ಭವಂ ಸೀವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದು. ನೋಡಿ ಸೀತಾದೇವಿ, ನಿನಗೆ ಹೇಳಲಾರ್ದಂಥದ್ದೇನೂ ಇಲ್ಲ, ಆದರೆ ರಾಮನಿಗೆ ಅಪವಾದ ಬಂದ್ಬಿಟ್ಟಿದೆ. ಒಬ್ಬ ಅಗಸ ಆಡಿದ ಮಾತನ್ನ ಕೇಳಿಕೊಂಡು ಅಗಸ ತನ್ನ ಹೆಂಡತಿಗೆ ಹೇಳಿದ್ದಾನೆ, ಬಿಟ್ಟ ಹೆಂಡತಿಯನ್ನು ಮರಳಿ ಕಟ್ಟಿಕೊಳ್ಳಲು ನಾನು ರಾಮನಲ್ಲ ಅಂತ ಹೇಳಿರುವಂಥ ಮಾತು ಗೂಢಚಾರ ಕೇಳಿಸಿಕೊಂಡು ರಾಮನಿಗೆ ಹೇಳ್ತಾನೆ, ಇದು ರಾಮನ ಮೇಲೆ ಅಪವಾದ ಆವರಿಸಿಬಿಟ್ಟಿದೆ. ಅದಕ್ಕೆ ಅವ ಏನು ಮಾಡಿದ್ದಾನೆ ಅಂತಂದರೆ ತುಂಬ ಯೋಚನೆಯನ್ನು ಮಾಡಿ ಚಿಂತನೆಯನ್ನು ಮಾಡಿ ನಿನ್ನನ್ನು ಬಿಟ್ಬಿಡಬೇಕು ಅಂತ ಆತ ನಿರ್ಧಾರವನ್ನು ಮಾಡಿದ್ದಾನೆ. ಆ ರಘುವಂಶದ ದೊರೆಯಾಗಿರುವಂತಹ ರಾಮ ನಿನ್ನನ್ನು ಬಿಟ್ಟು ಬಾ ಅಂತ ಹೇಳಿ ನನ್ನನ್ನು ಅಡವಿಗೆ ಕಳಿಸಿ ಕಳುಹಿಸಿ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಆದರೆ ಅಡವಿಗೆ ಬಿಟ್ಟು ಬಾ ಅಂತ ಹೇಳಿ ನನ್ನನ್ನು ನೇಮಿಸಿದ್ದಾರೆ. ನೇಮಿಸಿರುವ ಪ್ರಯುಕ್ತ ವಿಭು ಅಂದರೆ ರಾಜ, ಆ ರಾಜನ ಆಜ್ಞೆಯನ್ನ ನಾನು ಮೀರಲಾರದೆ ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ನಿನ್ನನ್ನು ಈ ವಿಪಿನಕ್ಕೆ ಕರೆದುಕೊಂಡು ಬಂದೆ. ಸಾವಕಾಶ, ಮೆಲ್ಲನೆ ಸಾವಕಾಶವಾಗಿ ಈ ಕಾಡಿಗೆ ಕರೆದುಕೊಂಡು ಬಂದಿದ್ದೇನೆ. ಅದಕ್ಕೆ ಆ ವಿಭುವಿನ ರಾಜನ ಆಜ್ಞೆಯನ್ನು ಮೀರಲಾರದೆ ನಿನ್ನನ್ನು ಕಾಡಿಗೆ ಕರೆದುಕೊಂಡು ಬಂದಿದ್ದೇನೆ. ನೀನಿನ್ನು ಎಲ್ಲಿಗಾದರೂ ಒಯ್ಯ ಒಯ್ಯನೆ, ಸಾವಕಾಶವಾಗಿ ಮೆಲ್ಲ ಮೆಲ್ಲನೆ ನಿಧಾನವಾಗಿ ಎಲ್ಲಿಗಾದರೂ ಹೋಗೆಂದು. ನೋಡಿ, ಯಾ ಯಾವಲ್ಲಿಗಾದೊಡಂ ಅಂದರೆ ಎಲ್ಲಾದರೂ ನೀನೇನು ಮಾಡು, ಹೋಗು. ಹೋಗು ಅಂತಂದ್ರೆ ಹೋಗು ಅಂತ ಹೇಳ್ತ. ನೀ ಹೇಗಾದರೂ ಹೋಗು ಅಂತ ಹೇಳಿ ಲಕ್ಷ್ಮಣ ಬಾಷ್ಪಲೋಚನನಾದ. ಇಷ್ಟು ಹೇಳಿದ ಕೂಡಲೇ ಅವನಿಗೆ ಕಣ್ಣಲ್ಲಿ ಒಂದೇ ಸವಣೆ ಧಾರಾಕಾರವಾಗಿ ನೀರು ಸುರಿಲಿಕ್ಕೆ ಶುರುವಾಗ್ತಾ ಇದೆ. ತುಂಬ ದುಃಖದಿಂದ ಅವಳು ಮುಂದೆ ತಾನು ಹೇಳ್ಕೊಳ್ತಾಳೆ. ಅವಳನ್ನು ನೋಡಿದ ಮೇಲೆ ಅವನಿಗೆ ದುಃಖ ಆಗ್ತಾ ಇದೆ, ಹೆಂಗೆ ಹೇಳ್ಬೇಕು ಹೆಂಗೆ ಬಿಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಕೊನೆಗೆ ಅವಳಿಗೆ ಹೇಳೇ ಬಿಡಬೇಕು ಅಂತ ಅಂದ್ಕೊಂಡು ನಿನಗೆ ಹೇಳಲಾರ್ದಂತ ಏನ ಇಲ್ವಾ ಅತ್ತಿಗೆ, ಆದರೆ ರಾಮನ ಮೇಲೆ ಅಪವಾದ ಆವರಿಸಿರುವ ಪ್ರಯುಕ್ತ ಆ ರಾಮ ನಿನ್ನನ್ನು ಕಾಡಿಗೆ ಬಿಟ್ಟು ಬಾ ಎಂದು ನನ್ನನ್ನು ನೇಮಿಸಿದ. ಆ ಪ್ರಯುಕ್ತ ನಾನು ನಿನ್ನನ್ನು ಕಾಡಿಗೆ ಕರೆದುಕೊಂಡು ಬಂದಿದ್ದೇನೆ ಅಂತ ಹೇಳ್ತಾರೆ.
ಅಷ್ಟೇ ಅಲ್ಲ, ನೀನಿನ್ನು ಎಲ್ಲಿಗಾದರೂ ಸಾವಕಾಶವಾಗಿ ಮೆಲ್ಲ ಮೆಲ್ಲನೆ, ಯಾಕೆಂದರೆ ಅವಳು ಗರ್ಭಿಣಿಯಾಗಿದ್ದಾಳೆ, ಸಾಮಾನ್ಯವಾಗಿರುವಂತಹ ಮಹಿಳೆ ಅಲ್ಲ ಅವಳು, ಗರ್ಭಿಣಿಯಾಗಿರುವಂತಹ ಮಹಿಳೆಯಾಗಿರೋದ್ರಿಂದ ಅಲ್ಲಿ ಲಕ್ಷ್ಮಣ ಹೇಳ್ತಾನೆ, ನಿಧಾನವಾಗಿ ಸಾವಕಾಶವಾಗಿ ನೀನು ಎಲ್ಲಾದರೂ ಹೋಗು ಅಂತ ಹೇಳಿದರು. ಒಂತಹ ಒಂದು ಹೇಳುವಂತಹ ಸಂದರ್ಭದಲ್ಲಿ ತುಂಬ ದುಃಖ ತಪ್ತನಾಗ್ತಾನೆ. ಕಣ್ಣಲ್ಲಿ ಒಂದೇ ಸಮನೆ ನೀರು ಧಾರಾಕಾರವಾಗಿ ಸುರಿಲಿಕ್ಕೆ ಶುರುವಾಗ್ತಾ ಇದೆ. ಅವನು ದುಃಖದ ಒಂದು ಕಟ್ಟೆನೇ ಒಡೆದು ಹೋಗ್ಬಿಡ್ತಾ ಇದೆ. ಒಂದು ಕಡೆ ರಾಮ, ಇನ್ನೊಂದು ಕಡೆ ಸೀತೆ. ಸೀತೆಯನ್ನ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ, ಮತ್ತೆ ವಾಪಸ್ ಕರ್ಕೊಂಡು ಹೋದ್ರೆ ರಾಮ ಏನಂತಾನೋ ಎನ್ನುವಂತಹ ಭಯ ಅವನನ್ನ ಕಾಡ್ಲಿಕ್ಕೆ ಶುರುವಾಗ್ತಾ ಇದೆ ಎನ್ನುವಂಥದ್ದು. ಹೀಗೆ ಲಕ್ಷ್ಮಣ ಹೇಳಿರುವಂತಹ ಮಾತನ್ನ ಕೇಳಿ ಸೀತೆಯ ಪರಿಸ್ಥಿತಿ ಯಾವ ರೀತಿ ಆಗ್ತಾ ಇದೆ ಎನ್ನುವಂಥದ್ದು. ಯಾಕೆಂದ್ರೆ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಿರ್ತಕ್ಕಂಥವಳು ತಾನು ಈ ಕಾಡಿನಲ್ಲಿ ಒಬ್ಬಂಟಿಗಳಾಗಿ ಇರ್ತೀನಿ ಎನ್ನುವಂಥ ಒಂದು ಊಹೆ ಕೂಡ ಇರ್ಲಾರ್ದಕ್ಕಂಥ ಒಬ್ಬ ಹೆಣ್ಮಗಳು. ಅವಳು ಸಾಮಾನ್ಯವಾಗಿರುವಂಥ ಹೆಣ್ಮಗಳಲ್ಲ, ಅವಳು ಎಂಥವಳಿದ್ದಾಳೆ? ಗರ್ಭಿಣಿಯಾಗಿರುವಂತಹ ಹೆಣ್ಮಗಳು. ಅಂತಹ ಗರ್ಭಿಣಿಯಾಗಿರುವಂತಹ ಹೆಣ್ಮಗಳಿಗೆ ಯಾವ ರೀತಿಯಾದಂತಹ ಪರಿಣಾಮ ಆಗತ್ತೆ ಈ ಮಾತುಗಳನ್ನು ಕೇಳಿದ್ರೆ ಎನ್ನುವಂಥದ್ದು ಈ ಮುಂದಿನ ಪದ್ಯದಲ್ಲಿ ನಾವು ನೋಡೋಣ. ಪದ್ಯ ನೋಡಿ. ಬಿರುಗಾಳಿ ಪೊಡೆಯಲ್ಕೆ ಕಂಪಿಸಿ ಫಲಿತ ಕದಳಿ ಮುರಿದು ಇಳೆಗೊರಗುವಂತೆ ಲಕ್ಷ್ಮಣನ ಮಾತು ಕಿವಿದೆರೆಗೆ ಬೀಳದ ಮುನ್ನ ಹಮ್ಮೈಸಿ ಬಿದ್ದಳ್ಳಂಗಣೆ ಧರೆಗೆ ನಡು ನಡುಗುತ್ತ ಮರೆದಳ್ ಅಂಗೋಪಾಂಗಮ. ಬಳಿಕ ಸೌಮಿತ್ರಿ ಮರುಗಿ ತಣ್ಣೀರ್ದಳೆದು ಪತ್ರದಿಂ ಕೊಡೆವಿಡಿದು ಸೆರಗಿಂದೆ ಬೀಸಿ ರಾಮನ ಸೇವೆ ಸಂದುದೇ ತನಗೆಂದು ರೋದಿಸಿದನು ಸೌಮಿತ್ರಿ. ಕೊಡ್ತಾರೆ ಬಿರುಗಾಳಿ ಪುಡೆಯಲ್ಕೆ. ನೋಡಿ, ಲಕ್ಷ್ಮಣನ ಮಾತನ್ನ ಕೇಳಿದ ತಕ್ಷಣ ಸೀತೆಯ ಮೇಲೆ ಇಂತಹ ಪರಿಣಾಮ ಬೀರ್ತಾ ಇದೆ ಎನ್ನುವಂಥದ್ದು. ಈ ಬಿರುಗಾಳಿ ಬೀಸಿದ್ರೆ ಹಣ್ಣಾದಂತಹ ಒಂದು ಬಾಳೆ ಗೊಣೆ ಮುರಿದು ಹೆಂಗ್ ದಪ್ಪಂತ ನೆಲದ ಮೇಲೆ ಬೀಳ್ತಾ ಇದೇನೋ ಹಾಗೆ ಲಕ್ಷ್ಮಣನ ಮಾತನ್ನ ಕೇಳಿದ ತಕ್ಷಣವೇ ಸೀತೆ ಭೂಮಿಯ ಮೇಲೆ ದಪ್ಪಂತ ಮೂರ್ಛೆ ಹೋಗಿ ಬಿದ್ದ್ಬಿಡ್ತಾಳೆ. ಯಾವುದೇ ರೀತಿ ಪ್ರಜ್ಞೆನೇ ಇರೋದಿಲ್ಲ ಅವಳು. ಹಮ್ಮೈಸಿ ಬಿದ್ದಳಂಗನೆ, ಹಮ್ಮೈಸಿ ಅಂದ್ರೆ ಪ್ರಜ್ಞೆ ತಪ್ಪಿ.
ಪ್ರಜ್ಞೆ ತಪ್ಪಿ ಭೂಮಿ ಮೇಲೆ ಧಪ್ಪು ಅಂತ ಬಿದ್ದುಬಿಡ್ತಾಳೆ. ನೋಡಿ ಹೇಗೆ ಹೋಲಿಕೆ ಮಾಡಿದ್ದಾರೆ. ಅಲ್ಲಿ ನಾವು ಅಲಂಕಾರಗಳನ್ನು ನೋಡ್ತಾ ಇದ್ದೇವೆ. ಈ ಬಿರುಗಾಳಿ ಹೊಡೆತಕ್ಕೆ ಹಣ್ಣಾದ ಬಾಳೆಗೊನೆ ನೆಲಕ್ಕೆ ಮುರಿದುಕೊಂಡು ಬೀಳುವ ಹಾಗೆ ಸೀತೆ ಲಕ್ಷ್ಮಣನ ಮಾತನ್ನ ಕೇಳಿದ ತಕ್ಷಣ ಧಪ್ಪು ಅಂತ ಬೀಳ್ತಾಳೆ. ಬಿದ್ದಾಗ ಅವಳಿಗೆ ಪ್ರಜ್ಞೆನೇ ಇರೋದಿಲ್ಲ. ಆಗ ಅದನ್ನು ನೋಡಿ ಲಕ್ಷ್ಮಣ ತುಂಬ ನಡುಗ್ಲಿಕ್ಕೆ ಶುರು ಮಾಡ್ತಾನೆ. ಭಯ ಶುರುವಾಗ್ತಾ ಇದೆ ಅವನಿಗೆ. ಭಯ ಶುರುವಾಗಿ ನಡಗ್ಲಿಕ್ಕೆ ಶುರು ಮಾಡ್ತಾನೆ. ಏನು ಮಾಡಬೇಕು, ಏನು ಬಿಡಬೇಕು, ಗರ್ಭಿಣಿಯಾಗಿರುವಂತಹ ಹೆಣ್ಮಗಳು ಕಾಡಿನಲ್ಲಿ ಒಬ್ಬಳೇ ಇದ್ದಾಳೆ, ನಾ ಏನು ಮಾಡಬೇಕು ಅಂತ ಚಿಂತಿತನಾಗ್ತಾನೆ. ಆಗ ಆ ಮೂರ್ಛೆ ಹೋಗಿರುವಂತಹ ಪ್ರಜ್ಞೆ ತಪ್ಪಿರ್ತಕ್ಕಂತಹ ಸೀತೆಯನ್ನು ಸೌಮಿತ್ರಿ ತುಂಬ ಮರುಗಿ ತನ್ನ ಜೊತೆ ಇರ್ತಕ್ಕಂತಹ ನೀರನ್ನು ತೆಗೆದುಕೊಂಡು ತಣ್ಣೀರನ್ನು ಅವಳಿಗೆ ಚಿಮುಕಿಸ್ತಾನೆ. ತಂಪಾದ ನೀರನ್ನು ಅವಳ ದೇಹದ ಮೇಲೆ ಚಿಮುಕಿಸುತ್ತಾನೆ. ಆ ನಂತರ ಪತ್ರ ಅಂದರೆ ಎಲೆಗಳಿಂದ, ದೊಡ್ಡ ದೊಡ್ಡದಾಗಿರುವಂತಹ ಎಲೆಗಳನ್ನು ತೆಗೆದುಕೊಂಡು ಬಂದು ಅದನ್ನು ಅವಳಿಗೆ ನೆರಳನ್ನು ಮಾಡ್ತಾನೆ. ನೀರನ್ನು ಚಿಮುಕಿಸ್ತಾನೆ, ನೆರಳನ್ನು ಮಾಡ್ತಾನೆ. ಆ ನೆರಳಿನಲ್ಲಿ ಮತ್ತೆ ಏನು ಮಾಡ್ತಾನೆ ಅಂದರೆ ತಾನು ಹೊದ್ದಿರುವಂತಹ ಶಲ್ಲೆ, ಉತ್ತರೆ ಅಂತ ಹೇಳ್ತೀವಿ, ತಾನು ಹೊದ್ದಿರುವಂತಹ ಶಲ್ಲೆಯ ಕೊನೆಯ ಅಂಚಿನಿಂದ ಆತ ಮತ್ತೆ ಅವಳಿಗೆ ಗಾಳಿಯನ್ನು ಬೀಸ್ತಾನೆ. ಬೀಸಿ ಅವನು ತುಂಬ ರೋಧಿಸ್ತಾ ಇರ್ತಾನೆ. ಅವಾಗವ ಅಂದ್ಕೋತಾನೆ, ಎಂತಹ ಒಂದು ರಾಮನ ಸೇವೆ ತಾನೆ ಎಂಥದ್ದು ಬಂತಪ್ಪ, ಯಾವ ರೀತಿಯಾಗಿ ಬಂತು ಅಂತ ಒಂದೇ ಸಮನೆ ರೋಧಿಸ್ತಕ್ಕಂಥವನು, ಅಳ್ತಕ್ಕಂಥವನು, ದುಃಖಿಸ್ತಕ್ಕಂಥವನು ಯಾರು ಅಂದರೆ ಲಕ್ಷ್ಮಣ ಎನ್ನುವಂಥ ಮಾತನ್ನು ಹೇಳ್ತಾನೆ. ಅಂದರೆ ಈ ಪದ್ಯದಲ್ಲಿ ಬಿರುಗಾಳಿಗೆ ಆ ಲಕ್ಷ್ಮಣನ ಮಾತನ್ನು, ಬಾಳೆಗೊನೆಗೆ ಸೀತೆಯನ್ನು ಹೋಲಿಸಿರುವುದನ್ನು ನಾವು ನೋಡ್ತೇವೆ. ಅವಳು ಮೂರ್ಛೆ ಹೋಗಿ ಪ್ರಜ್ಞೆ ತಪ್ಪಿ ಬಿದ್ದಿರೋದನ್ನು ನೋಡಿ ತುಂಬ ಭಯಭೀತನಾಗಿ ತುಂಬ ರೋಧಿಸ್ತಕ್ಕಂಥವನು ಯಾರು ಅಂತಂದರೆ ಲಕ್ಷ್ಮಣ ಎನ್ನುವಂಥ ಮಾತನ್ನು ಈ ಒಂದು ಪದ್ಯದಲ್ಲಿ ಅವರು ಕೊಡ್ತಾ ಇದ್ದಾರೆ ಎನ್ನುವಂಥದ್ದು. ಇನ್ನು ಆವಾಗ ಅವನು ನೀರು ಚಿಮುಕಿಸಿ ನೆರಳನ್ನು ಮಾಡಿ ಅವಳಿಗೆ ಗಾಳಿಯನ್ನು ಬೀಸ್ತಾನೆ, ಅಳ್ತಾ ಇರ್ತಾನೆ ಹಾಗೆ ಒಂದೇ ಸಮನೆ. ಎಷ್ಟೊತ್ತಿನ ಆದಮೇಲೆ ಅವಳಿಗೆ ಮತ್ತೆ ಸ್ವಲ್ಪ ಹುಷಾರಾಗ್ತಾಳೆ, ಮತ್ತೆ ಪ್ರಜ್ಞೆ ಬರ್ತಾ ಇದೆ. ಪ್ರಜ್ಞೆ ಬಂದಿದೆ, ಅಲ್ಲೇ ನೆಲದ ಮೇಲೇನೆ ಬಿದ್ದಿದ್ದಾಳೆ, ಪ್ರಜ್ಞೆ ಬಂದಿದೆ. ಅವಳಿಗೂ ಕೂಡ ತುಂಬ ದುಃಖ ಅನ್ನಿಸ್ತಾ ಇದೆ. ಅವಳು ಕಲ್ಪನೆನೂ ಕೂಡ ಮಾಡ್ಕೊಂಡಿರ್ಲಿಲ್ಲ ಈ ರೀತಿಯಾಗಿ ಆಗುತ್ತೆ ನನ್ನ ಜೀವನ ಎನ್ನುವಂಥದ್ದು. ಸೀತೆ ಊಹೆ ಕೂಡ ಮಾಡಿರಲಿಲ್ಲ. ಅಂಥದ್ರಲ್ಲಿ ಹಿಂಗೆ ಬರಸಿಡಿಲಂತೆ ಇಂತಹ ಒಂದು ಸಂದರ್ಭ ಅವಳು ಬಂದು ಒದಗಿರೋದನ್ನು ನೋಡಿ ಅವಳು ಕೂಡ ತುಂಬ ದುಃಖ ಪಡ್ತಾಳೆ. ಅವಳು ದುಃಖಪಟ್ಟು ಯಾವ ರೀತಿಯಾಗಿ ಮಾತಾಡ್ತಾಳೆ ಎನ್ನುವಂಥದ್ದನ್ನು ಮುಂದಿನ ಪದ್ಯದಲ್ಲಿ ನಾವು ನೋಡೋಣ. ನೋಡಿ, ಪದ್ಯ ಎಂಟು. ಬಿಟ್ಟನೇ ರಘುದ್ವಹಮಂ ನನ್ ನನ್ನನ್ ಅಕಟಕಟ ತಾ ಮುಟ್ಟನೆ ನೆಗಳ್ದ ಬಾಳ್ಗೆಗೆ ಸಂಚಕಾರಮಂ ಕೊಟ್ಟನೆ ಸುಮಿತ್ರಾ ತನುಜ ಕಟ್ಟರಣ್ಯದೊಳ್ ಕಳುಹಿ ಬಾ ಎಂದು ರೋ ಕಳುಹಿ ಬಾ ಎಂದು ನಿನಗೆ ಕೊಟ್ಟನೆ ನಿರೂಪಮಂ ತಾನ್ಯನ್ನ ಕಣ್ಬಟ್ಟೆಗೆಟ್ಟನೆ ಮನೋವಲ್ಲಭನ್ನಗಲ್ದ ಅಡವಿಯೋಳ್ ನೆಟ್ಟನೆ ಪಿಶಾಚದ ಓಲ್ ಎಂತಿಹೆನೋ ಕೆಟ್ಟೆನಲ್ಲ ಎಂದು ವರಲ್ದಳ್ ಅಬಲೆ. ನೋಡಿ, ಅವಳು ಹೇಳ್ತಾಳೆ, ಪ್ರಜ್ಞೆ ಬರ್ತಾ ಇದೆ, ಪ್ರಜ್ಞೆ ಬಂದ ಮೇಲೆ ತುಂಬ ದುಃಖದಿಂದ ಮಾತಾಡ್ತಾಳೆ. ನನ್ನನ್ನು ಬಿಟ್ಬಿಟ್ನೇನು, ರಘುವಂಶದ ಶ್ರೇಷ್ಠನಾಗಿರುವಂಥವ ರಾಜ ರಾಮ ನನ್ನನ್ನು ಬಿಟ್ಬಿಟ್ನೇನು, ಅಕಟಕಟ ಅಯ್ಯಯ್ಯೋ ಅಂತ ರೋಧಿಸ್ತಾನೆ. ತಾ ಮುಟ್ಟನೆ ನೆಗಳದ ಬಾಳ್ಗೆಗೆ ಸಂಚಕಾರಮಂ. ನೋಡಿ, ಇಲ್ಲಿವರೆಗೆ ಶ್ರೇಷ್ಠವಾದಂಥ ಉತ್ತಮವಾಗಿರುವಂಥ ಪವಿತ್ರವಾದಂಥ ಬಾಳ್ವೆಯನ್ನು ಸಾಗಿಸಿರುವಂಥವ್ರು, ಜೀವನವನ್ನು ಸಾಗಿಸಿರುವಂಥವ್ರು ರಾಮ ಮತ್ತು ಸೀತೆ ಅಂತ ಹೇಳ್ತಾ ಇದ್ರು. ಅಂತಹ ಒಂದು ಬಾಳ್ವೆಗೆ, ಅಂತಹ ಒಂದು ಜೀವನಕ್ಕೆ ಆದರ್ಶ ದಂಪತಿಗಳು ಎನ್ನುವಂತಹ ಹೆಸರಿಗೆ ಸಂಚಕಾರಮಂ ತಟ್ಟನೆ ಅಂತ ಹೇಳ್ತಾರೆ. ಇವನು ಸಂಚಕಾರವನ್ನ ತಂದೇನು ಅಂತ ಆ ಲಕ್ಷ್ಮಣನನ್ನು ಕೇಳ್ತಾರೆ. ಸಿಮಿ ಸುಮಿತ್ರಾ ತನೂಜಂ. ನೋಡಿ, ನಿನ್ಗೆ ಕಟ್ಟ ಅರಣ್ಯದೊಳ ಕಳುಹಿ ಬಾ ಎಂದು ನಿನಗೆ ಕೊಟ್ಟನೇ ನಿರೂಪಮಂ.
ತನ್ನ ಬಾಳ್ವೆಗೆ ಸಂಚಕಾರವನ್ನು ತಂದ್ಕೊಂಡು ನಿನಗೆ ಕಟ್ಟ ಅರಣ್ಯದೊಳು ಕಳುಹಿ ಬಾ ಎಂದು ಆಜ್ಞೆಯನ್ನು ಮಾಡಿದ್ ನೀನು, ಆದೇಶವನ್ನು ಮಾಡಿದ್ ನೀನು ರಾಮ ಅಂತ ಕೇಳ್ತ. ರಾಮ ಆದೇಶ ಮಾ ಹೇಳಿದ್ನೇನೋ ಮನೋವಲ್ಲಭ. ಆನಂತರ ಕೇಳ್ತೇನೆ, ತಾನೆನ್ನ ಕಣ್ಬಟ್ಟೆ, ತಾನು ಇನ್ನು ನನ್ನನ್ನು ಬಿಟ್ಟು ಕಣ್ ಕಾಣಂದವನ ಥರ ಇರ್ತಾನೇನು ಅಂತ ಕೇಳ್ತಾ. ತುಂಬ ಪ್ರೀತಿಸ್ತಕ್ಕಂಥ ರಾಮ ನನ್ನನ್ನು ಬಿಟ್ಟು ಹೇಗಿರ್ತಾನೆ ಎನ್ನುವಂಥ ಪ್ರಶ್ನೆ ಅವಳನ್ನು ಕಾಡ್ಲಿಕ್ಕೆ ಶುರು ಮಾಡ್ತಾ ಇದೆ. ಮನೋವಲ್ಲಭನಾಗಲ್ದಡವಿಯೋಳು ನೆಟ್ಟನೆ, ಮನೋವಲ್ಲಭೆ ಮನಸ್ಸಿನ ವಲ್ಲಭೆ, ಪ್ರೀತಿಯ ಹೆಂಡತಿ ಅಂತ ಹೇಳ್ತಾರೆ. ಅಲ್ಲಿ ಪ್ರಾಣದ ಹೆಂಡತಿ, ಅತಿಯಾಗಿ ಪ್ರೀತಿಸ್ತಕ್ಕಂಥವನು ನನ್ನನ್ನು ಕಾಡಿನಲ್ಲಿ ಬಿಟ್ಟು ಬಾ ಅಂತ ಹೇಳಿದ್ನೇನೋ, ಅದಕ್ಕೆ ನೀನು ಬಿಡ್ಲಿಕ್ಕೆ ಬಂದಿದೀಯಾ, ಅವನ ಆದೇಶದ ಪ್ರಕಾರ ನೀನು ಬಿಟ್ಟು ಹೋಗ್ತಾ ಇದೀಯಾ, ಆದರೆ ನಾನು ಕಾಡಿನಲ್ಲಿ ಪಿಶಾಚಿ ತರಹ ಇರಬೇಕೇನು ಅಂತ ಕೇಳ್ತಾ. ಯಾರೂ ಇಲ್ಲದ ಹಾಗೆ ನೋಡಿ, ಸುತ್ತಮುತ್ತ ತಲೆಯ ತುಂಬ ಬಂಧು ಬಳಗ ಇರುವಂತಹ ಒಬ್ಬ ಹೆಣ್ಮಗಳು, ಒಬ್ಬ ಅರಸನ ಹೆಂಡತಿಯೇ ಕಾಡಿನಲ್ಲಿ ಯಾರೋ ಇರದ ಹಾಗೆ ಒಬ್ಬಂಟಿಯಾಗಿ ಅದು ಪಿಶಾಚಿ ಥರ ಇರಬೇಕೇನು ಅಂತ ಪ್ರಶ್ನೆ ಮಾಡ್ತಾರೆ. ಅದು ಕೆಟ್ಟೆನಲ್ಲ ಎಂದು ವರಳ್ದಲ್ ಅಬಲೆ. ನೋಡಿ, ನನ್ನ ಜೀವನ ಈಗ ಹಾನಿಯಾಯಿತು ಅಂತ ತುಂಬ ದುಃಖ ಪಡ್ತಕ್ಕಂಥವಳು ಯಾರು ಅಂತಂದರೆ ಇಲ್ಲೇ ಸೀತೆ ಎನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಅವನು ಬಿಟ್ಟು ಹೋಗ್ಲಿಕ್ಕೆ ಬಂದಿದ್ದಾನೆ, ರಾಮನ ಆಜ್ಞೆಯ ಪ್ರಕಾರ ಬಿಟ್ಟು ಹೋಗ್ತಾನೆ. ನಾನು ಇಲ್ಲಿ ಕಾಡಿನಲ್ಲಿ ಪಿಶಾಚಿಯ ತರಹ ಒಬ್ಬಂಟಿಗಳಾಗಿ ಇರಬೇಕೇನು ಅಂತ ಅಂದ್ಕೊಂಡು ತುಂಬ ದುಃಖ ಪಡ್ತಕ್ಕಂಥವಳು ಯಾರು ಅಂತಂದರೆ ಸೀತೆ ಅಂತ ಹೇಳ್ತಾರೆ. ಅಂದರೆ ಒಬ್ಬ ಅರಸನ ಹೆಂಡತಿಯಾಗಿ ಇಲ್ಲಿ ಕಾಡಿನಲ್ಲಿ ಏಕಾಂಗಿಯಾಗಿ ಇರಬೇಕಾದಂತಹ ಪ್ರಸಂಗವನ್ನು ನೆನೆಸಿಕೊಂಡು ತುಂಬ ದುಃಖ ಪಡ್ತಕ್ಕಂಥವಳು ಸೀತೆ ಎನ್ನುವಂಥದ್ದು ಈ ಎಂಟನೆಯ ಪದ್ಯದ ವಿವರಣೆಯಲ್ಲಿ ನಮಗೆ ಕಂಡು ಬರ್ತಾ ಇದೆ ಎನ್ನುವಂಥದ್ದು.